ಬಿಹಾರದಲ್ಲಿ ಬೌದ್ಧ ಧರ್ಮದ ಅನುಯಾಯಿಗಳ ಮೇಲೆ ಪೊಲೀಸ್ ದೌರ್ಜನ್ಯ ನಡೆಸುತ್ತಿರುವುದು ಖಂಡನೀಯ. ದೌರ್ಜನ್ಯ ನಡೆಸಿದ ಅಧಿಕಾರಿಗಳನ್ನು ಕೂಡಲೇ ಬಂಧಿಸಬೇಕು ಎಂದು ಆಗ್ರಹಿಸಿ ತಾಲೂಕಿನ ಭಾರತೀಯ ಬೌದ್ಧ ಮಹಾಸಭಾ ಹಾಗೂ ಇತರೆ ಸಂಘಟನೆಗಳ ವತಿಯಿಂದ Aurad ತಹಸೀಲ್ದಾರ್ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ವೇಳೆ ಮಾತನಾಡಿದ ಸಾಮಾಜಿಕ ಹೋರಾಟಗಾರ ರತ್ನದೀಪ್ ಕಸ್ತೂರೆ, ನಮ್ಮ ಸಂವಿಧಾನದ ಪ್ರಕಾರ ಭಾರತದಲ್ಲಿ ಎಲ್ಲ ಧರ್ಮೀಯರಿಗೂ ಸಮಾನ ಅವಕಾಶವಿದೆ. ಆದರೆ ಬಿಹಾರದಲ್ಲಿ ಬೌದ್ಧವಿಹಾರ ಸಮಿತಿ ಭತೇಂಜಿ ಅವರ ಹೊರಗಿಡುವ ಪ್ರಯತ್ನ ನಡೆದಿದೆ. ಈ ನೀತಿ ವಿರುದ್ಧ ಹೋರಾಡುತ್ತಿರುವ ಭತೇಂಜಿ ಮೇಲೆ ಪೊಲೀಸ್ ದೌರ್ಜನ್ಯ ನಡೆಸುತ್ತಿರುವುದು ಸರಿಯಲ್ಲ ಎಂದು ಹೇಳಿದರು. ರಾಷ್ಟ್ರಪತಿಗಳು ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಭತೇಂಜಿಗಳ ಮೇಲಿನ ದೌರ್ಜನ್ಯ ತಡೆಯಬೇಕು, ಬಿಹಾರ ಬೌದ್ಧ ವಿಹಾರ ಬೌದ್ಧ ಭತೇಂಜಿಗಳಿಗೆ ಒಪ್ಪಿಸಬೇಕೆಂದು ಆಗ್ರಹಿಸಿದರು.
ಇಂದು ನಾವೆಲ್ಲರೂ ಇಲ್ಲಿ ಸೇರ್ಲಿಕ್ಕೆ ಕಾರಣ ಏನಂದ್ರೆ, ಇಡೀ ವಿಶ್ವಕ್ಕೆ ಶಾಂತಿಯ ಸಂದೇಶವನ್ನು ಸಾರಿದಂತ ಬೌದ್ಧ ಧರ್ಮ ಇವತ್ತು ಬಿಹಾರ ರಾಜ್ಯದಲ್ಲಿರ್ತಕ್ಕಂಥ ಬುದ್ಧಗಯಾದಲ್ಲಿ ಫೆಬ್ರವರಿ 12ರಿಂದ ಬೌದ್ಧ ಬಿಕ್ಕುಗಳು ಏನು ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಇವತ್ತು 1949ರ ಕಾಯ್ದೆಯನ್ನು ರದ್ದುಗೊಳಿಸಬೇಕು ಹಾಗೂ ಮಹಾಬೋಧಿ ಬುದ್ಧಗಯವನ್ನು ಸಂಪೂರ್ಣವಾಗಿ ಬೌದ್ಧರಿಗೆ ನೀಡಬೇಕು, ಅದರ ಆಡಳಿತವನ್ನು ಅಂತಕ್ಕಂಥ ಒಂದು ಉದ್ದೇಶದಿಂದ ಹೋರಾಟ ನಡೀತಾ ಇದೆ. ಆ ಹೋರಾಟದಲ್ಲಿ ಬೌದ್ಧ ಬಿಕ್ಕುಗಳಿಗೆ ಸಂಘ ಪರಿವಾರದವರು, ಅಲ್ಲಿನ ಬಿಹಾರ ರಾಜ್ಯದ ಸರ್ಕಾರ ಕೇಂದ್ರ ಸರ್ಕಾರದ ಕೈಗೊಂಬೆಯಂತೆ ವರ್ತಿಸಿ ಇವತ್ತು ಬೌದ್ಧ ಬಿಕ್ಕುಗಳ ಮೇಲೆ ಪ್ರಕರಣ ದಾಖಲಿಸುವುದು, ಮಹಿಳಾ ಬೌದ್ಧ ಬಿಕ್ಕುಗಳಿಗೆ ಅನುಚಿತವಾಗಿ ಅವರ ಜೊತೆ ವರ್ತನೆ ಮಾಡುವುದನ್ನು ಖಂಡಿಸಿ ಇವತ್ತು ನಾವು Aurad ತಾಲೂಕಿನ ಸಮಸ್ತ ಅಂಬೇಡ್ಕರ್ ಅನುಯಾಯಿಗಳ ವತಿಯಿಂದ ಇವತ್ತು ನಾವು ರಾಷ್ಟ್ರಪತಿಗಳಿಗೆ ಏನು ಒತ್ತಾಯವನ್ನು ಮಾಡ್ತಾ ಇದೀವಿ ಅಂದ್ರೆ, ಇವತ್ತು ಮಾನ್ಯ ಪ್ರಧಾನಿಯವರೇ, ಇವತ್ತು ತಾವು ಇಡೀ ವಿಶ್ವದಲ್ಲಿ ಎಲ್ಲಿ ಯಾವುದೇ ದೇಶಕ್ಕೆ ಹೋದ್ರೆ ನಾನು ಬುದ್ಧನ ಭೂಮಿಯಿಂದ ಬಂದಿದ್ದೇನೆ, ನಮ್ಗೆ ಶಾಂತಿ ಬೇಕು, ನಮ್ಗೆ ಕ್ರಾಂತಿ ಬೇಡ ಅಂತಕ್ಕಂಥ ತಾವು ಮಂತ್ರವನ್ನು ಹೇಳ್ತೀರಿ. ಅದೇ ಒಂದು ಬುದ್ಧನ ನಾಡಿನಲ್ಲಿ ಇವತ್ತು ಬೌದ್ಧ ಬಿಕ್ಕುಗಳ ಈ ಒಂದು ಅವರ ಜೊತೆ ತಾವು ನಡೆಸ್ತಕ್ಕಂತ ಒಂದು ನೀತಿ ಇದೇನಿದೆ ಅಂದ್ರೆ ಬಹಳ ವಿಷಾದನೀಯವಾಗಿದೆ. ಇವತ್ತು ನಾವೆಲ್ಲ ಶಾಂತ ಪ್ರಿಯರಾಗಿ ತಮ್ಮಲ್ಲಿ ನಾವು ವಿನಂತಿಯನ್ನ ಮಾಡ್ಕೋತಾ ಇದೀವಿ. ಇವತ್ತು ಬೇರೆ ಬೇರೆ ಧರ್ಮಗಳು ಇವತ್ತು ನಾವು ನೋಡ್ಬೋದು, ಮುಸ್ಲಿಂ ಒಂದು ಅವರ ಧರ್ಮದಲ್ಲಿ ಅವರ ಒಂದು ಮಂದಿರ, ಅವರ ಮಸ್ಜಿದ್ ಅನ್ನು ಅವರೇ ಸಂಪೂರ್ಣವಾಗಿ ಆಡಳಿತ ನಡೆಸ್ತಾರೆ. ಇವತ್ತು ಕ್ರಿಶ್ಚಿಯನರು ಅವರ ಚರ್ಚ್ ಅನ್ನು ಅವರೇ ಸಂಪೂರ್ಣವಾಗಿ ಆಡಳಿತವನ್ನು ನಡೆಸ್ತಾರೆ. ಆದ್ರೆ ಇವತ್ತು ತಾವು ಬೌದ್ಧ ಧರ್ಮದ ಒಂದು ನಮ್ಮ ಬುದ್ಧಗಯದಲ್ಲಿ ಬೇರೆಯವರಿಗೆ ಏಕೆ ಆಡಳಿತ ನಡೆಸಲಿಕ್ಕೆ ಕೊಡ್ತಾ ಇದ್ರಿ? ಇದೇ ನಮ್ಮ ಮೂಲ ಪ್ರಶ್ನೆಯಾಗಿದೆ. ಇವತ್ತು ಬೌದ್ಧ ಧರ್ಮದ ಒಂದು ಅದು ಅಭಿವೃದ್ಧಿ ಆಗ್ಬೇಕು, ಅದು ಬೆಳಿಬೇಕು, ಈ ಸಮಾಜಕ್ಕೆ ಒಂದು ಒಳ್ಳೆಯ ಒಂದು ಸಂದೇಶ ಕೊಡ್ಬೇಕಾದ್ರೆ ಆ ಬೌದ್ಧ ಗಯವನ್ನು ಸಂಪೂರ್ಣವಾಗಿ ಬೌದ್ಧರ ಆಡಳಿತಕ್ಕೆ ತಾವು ಒಪ್ಪಿಸ್ಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು ಮಾಡುವ ಸಲುವಾಗಿ ಇವತ್ತು ರಾಷ್ಟ್ರಪತಿಗಳಿಗೆ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ. ಇದನ್ನು ಉದ್ದೇಶಿಸಿ ನಮ್ಮ ಸೋಪನ್ರಾವ್ ಡೋಂಗ್ರೆ ಸರ್ ಅವರು ಒಂದೆರಡು ಮಾತನಾಡಬೇಕಾಗಿ ವಿನಂತಿ ಮಾಡ್ತಾರೆ.